ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಒಂದು ಬಾರಿ ಊರಿನ ಹಿರಿಯರೊಬ್ಬರು ಊರ ಹೊರಗೆ ವಾಯು ಸೇವನೆಗೆ ಹೊರಟಿದ್ರು. ಆಗ ಅವರ ಎದುರಿಗೆ ಒಬ್ಬ ತರುಣ ಬಂದ. ಅವನ ಮುಖದಲ್ಲಿ ಏನೋ ದುಗುಡ, ಆತಂಕ ಕಾಣ್ತಾ ಇತ್ತು. ಹುಬ್ಬು ಗಂಟಿಕ್ಕಿಕೊಂಡು ನೆಲವನ್ನೇ ನೋಡ್ತಾ ನಡೀತಾ ಇದ್ದ. ಅವನನ್ನು ನೋಡಿ, ಯಾಕಪ್ಪ ಬಹಳ ಯೋಚನೆಯಲ್ಲಿ ಇರುವ ಹಾಗಿದೆ, ಏನಂತ ಚಿಂತೆ ಅಂತ ಕೇಳಿದ್ರು. ಆತ ತಕ್ಷಣವೇ ವಾಸ್ತವಕ್ಕೆ ಬಂದವನಂತೆ ಮೈ ಕೊಡವಿಕೊಂಡು ಏನಂದ್ರಿ ಅಂತ ಕೇಳ್ದ. ಅವರು ನಕ್ಕು, ಅಲ್ಲಪ್ಪ, ಈ ಹೊತ್ತು ವಾತಾವರಣ ಎಷ್ಟು ಚೆನ್ನಾಗಿದೆ, ಅಂಥದ್ರಲ್ಲಿ ನೀನಿಷ್ಟು ಬೇಜಾರಿನಲ್ಲಿ ಹೋಗ್ತಾ ಇದೆಯಲ್ಲ, ಏನು ವಿಷಯ ಅಂತ ಕೇಳಿದೆ ಅಂದರು. ಹೌದು ಸರ್, ವಾತಾವರಣವೇನು ಚೆನ್ನಾಗಿಯೇ ಇದೆ, ಆದರೆ ನನ್ನ ಗ್ರಹಚಾರ ಚೆನ್ನಾಗಿಲ್ಲ, ಏನು ಮಾಡೋದು ಅಂತ ಗೊಣಕೊಂಡ. ಹೌದೇ ಅಂತ ಹುಬ್ಬೇರಿಸಿ ಹಿರಿಯರು ತರುಣನನ್ನು ತಮ್ಮೊಡನೆ ಬರಲಿಕ್ಕೆ ಸನ್ನೆಯನ್ನು ಮಾಡಿ ಮುಂದೆ ನಡೆದರು. ಆತ ಹಿಂಬಾಲಿಸ್ದ. ಅವರು ನಡೆದು ಊರ ಕೆರೆಯ ದಂಡೆ ಮೇಲೆ ಕುಳಿತರು. ಅವನಿಗೂ ಕೂಡಲಿಕ್ಕೆ ಹೇಳಿದ್ರು. ಇನ್ನು ಅವನ ಮುಖ ದುಗುಡದಲ್ಲೇ ಇತ್ತು. ಮಗು, ಸುತ್ತಮುತ್ತ ಎಲ್ಲಾದರೂ ಸಣ್ಣ ಕಲ್ಲಿದೆಯಾ ನೋಡು ಅಂತ ಕೇಳಿದ್ರು. ಅವನು ಯಾಕೆ ಅಂತ ಹೇಳ್ದ. ನೋಡು, ಸಣ್ಣ ಕಲ್ಲು ಸಿಕ್ಕರೆ ತೆಗೆದುಕೊಂಡು ಬಾ, ಒಂದು ಪ್ರಯೋಗ ಮಾಡೋಣ ಅಂದರು. ಆತ ಎದ್ದು ಹುಡುಕಾಡಿ ಒಂದು ಸಣ್ಣ ಕಲ್ಲನ್ನು ತಂದ. ಅದನ್ನು ಜೋರಾಗಿ ಬೀಸಿ ಕೆರೆ ನೀರಿನಲ್ಲಿ ಎಸೆ ಅಂದರು. ಯಾಕೆ ಅಂತ ಹೇಳಿ ಅರ್ಥವಾಗದಿದ್ರೂ ಕೂಡ ಆತ ಕೈ ಬೀಸಿ ಶಕ್ತಿ ಬಳಸಿ ಕಲ್ಲನ್ನು ಸುಯಿ ಅಂತ ಕೆರೆಯ ಮಧ್ಯಭಾಗದಲ್ಲಿ ಬೀಳುವಂತೆ ಎಸೆದ. ಈಗ ಏನಾಗ್ತಿದೆ ಅನ್ನೋದನ್ನು ಲಕ್ಷ್ಯವಿಟ್ಟು ನೋಡು ಅಂದರು. ಆತ ಕಲ್ಲು ನೀರಿನಲ್ಲಿ ಬಿದ್ದ ಸ್ಥಳವನ್ನು ದಿಟ್ಟಿಸಿ ನೋಡ್ದ. ಏನಿಲ್ಲ, ಕಲ್ಲು ಬಿದ್ದ ಸ್ಥಳದಿಂದ ಪುಟ್ಟ ಪುಟ್ಟ ತರಂಗಗಳು ಹೊರಡ್ತಿವೆ ಅಂದ. ಅಲ್ಲಿಂದ ಹೊರಟು ದಂಡೆಯವರೆಗೂ ಬರ್ತಿವೆಯಲ್ಲ ಅಂತ ಕೇಳಿದ್ರು. ಹೌದು, ಈ ದಂಡೆ ಮಾತ್ರವಲ್ಲ, ಎಲ್ಲ ಕಡೆಗೂ ಹರಡಿ ಹೋಗ್ತಾ ಇವೆ. ಒಂದು ಕೆಲಸ ಮಾಡು, ಕೆರೆಯ ಈ ದಂಡೆಗೆ ಬರುತ್ತಿರುವ ತೆರೆಗಳನ್ನು ನಿನ್ನ ಕೈ ಇಟ್ಟು ತಡೆಯಲಿಕ್ಕೆ ಪ್ರಯತ್ನಿಸು, ಬೇಗ ಓಡು ಅಂತ ಅವಸರಿಸಿದ್ರು. ಅವನು ಯಾಕೆ ಅಂತ ಕೇಳದೆ ಓಡಿ ತರಂಗಗಳಿಗೆ ಅಡ್ಡಲಾಗಿ ಕೈಯನ್ನು ಹಿಡಿದು ನಿಲ್ಲಿಸಿ ನೋಡ್ದ. ಆದರೆ ತೆರೆಗಳು ನಿಲ್ಲಲಿಲ್ಲ. ಬದಲಾಗಿ ಇವನು ನೀರಿನಲ್ಲಿ ಕೈ ಇಟ್ಟಿದ್ದರಿಂದ ಮತ್ತಷ್ಟು ತರಂಗಗಳು ಎದ್ದು, ಏನಾಯಿತು ಅಂತ ಕೂಗಿದ್ರು ಹಿರಿಯರು. ತರಂಗಗಳು ನಿಲ್ಲಲಿಲ್ಲ, ಆದರೆ ನಾನು ಕೈ ಹಾಕಿದ್ದರಿಂದ ಹೊಸ ತರಂಗಗಳು ಹುಟ್ಟಿಕೊಂಡ್ವು. ಆಗಲಿ, ಇಲ್ಲಿ ಬಾ, ನನ್ನ ಪಕ್ಕದಲ್ಲಿ ಕೂತ್ಕೋ ಅಂತ ಹೇಳಿ ಅವನ ಹೆಗಲ ಮೇಲೆ ಕೈ ಹಾಕಿ ಮಾತನಾಡಲಿಕ್ಕೆ ಆರಂಭಿಸ್ತಾರೆ.
ತರಂಗಗಳನ್ನು ನಿಲ್ಲಿಸಲಿಕ್ಕೆ ಸಾಧ್ಯವಿತ್ತೇ? ಇಲ್ಲ. ನಿಲ್ಲಿಸಲಿಕ್ಕೆ ಹೋದರೂ ಮತ್ತಷ್ಟು ಎದ್ದವು. ತರಂಗಗಳು ಬರಲೇಬಾರ್ದಂತ ಇದ್ದರೆ ಮೊದಲೇ ಕಲ್ಲನ್ನು ಹಾಕಬಾರ್ದಿತ್ತು. ಒಂದು ಸಲ ಕಲ್ಲು ಬಿದ್ದ ಮೇಲೆ ತರಂಗಗಳನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಟ್ಟಷ್ಟು ಅವು ಹೆಚ್ಚುತ್ತವೆ. ಮನುಷ್ಯನ ಮನಸ್ಸು ಕೊಳದ ಜಲ. ಸಮಸ್ಯೆಗಳ ಕಲ್ಲು ಬಿದ್ದಾಗ ತರಂಗಗಳು ಹುಟ್ಟಿ ಮನಸ್ಸನ್ನು ರಾಡಿ ಮಾಡ್ತವೆ, ಕಲುಕ್ತವೆ. ಅದರ ಬಗ್ಗೆ ಚಿಂತಿಸ್ತಾ ಕುಳಿತರೆ ಸಮಸ್ಯೆ ಪರಿಹಾರವಾಗುವುದರ ಬದಲು ಹೆಚ್ಚಾಗ್ತವೆ ತರಂಗಗಳ ಹಾಗೆ. ಅದಕ್ಕೆ ಕಲ್ಲು ಹಾಕುವ ಮೊದಲು, ಅಂದರೆ ಯಾವುದೇ ಕೆಲಸ ಮಾಡುವಾಗ ಸ್ವಲ್ಪ ಆಳವಾಗಿ ಚಿಂತನೆ ಮಾಡಬೇಕು. ಒಂದು ಬಾರಿ ಕೆಲಸ ಪ್ರಾರಂಭವಾಯಿತೋ, ಹಾಗಾದರೆ ಹೀಗಾಗ್ತಿತ್ತು, ಹೀಗಾದರೆ ಮತ್ತೇಗೋ ಆಗ್ತಿತ್ತು ಅಂತ ಚಿಂತಿಸಿ ಸಮಯವನ್ನು ವ್ಯರ್ಥ ಮಾಡಬಾರ್ದು. ಬರೀ ಚಿಂತೆಯಿಂದ ಸಮಸ್ಯೆಗಳು ಹೆಚ್ಚಾಗ್ತವೆ. ಆಗಿ ಹೋದುದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಪರಿಹಾರದ ಕಡೆಗೆ ಸಕಾರಾತ್ಮಕವಾಗಿ ಪ್ರಯತ್ನಿಸಬೇಕು. ಆಗ ತರಂಗಗಳ ಕಾಟ ಹೆಚ್ಚಾಗಿರೋಲ್ಲ ಅಲ್ವೇ ಅಂತ ಕೇಳಿದ್ರು ಆ ಹಿರಿಯರು. ಹುಡುಗನು ನಕ್ಕದ, ಮತ್ತು ಆ ಹಿರಿಯರು ಕೂಡ. ಪರಿಹಾರೋಪಾಯ ಸಿಕ್ಕಿತ್ತು. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಕತೆ ನೋಡಿ. ನಮ್ಮ ಜೀವನದಲ್ಲೂ ಎಷ್ಟೋ ಬಾರಿ ಹೀಗೆ ಆಗ್ತವೆ. ಅವೆಲ್ಲದನ್ನು, ಆ ಎಲ್ಲ ಸಮಸ್ಯೆಗಳನ್ನು ಸರಿಯಾಗಿ ಬಗೆಹರಿಸ್ಕೊಳ್ಳೋದ್ರಲ್ಲಿ ನಾವು ನಮ್ಮ ಸಮಯವನ್ನು ಬಳಸ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಈ ಕತೆ ಹೇಳಿದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.